ನಮಸ್ಕಾರ, ನಾ ಪ್ರಭಾಕರ್ ಸಿದ್ಧ ಮಾತಾಡ್ತೀನಿ. ಇವತ್ತ ಉಮದಿಯಲ್ಲಿರುವ ವೀರ ಮಲಕಾರಿಸಿದ್ದ ದೇವಸ್ಥಾನಕ್ಕೆ ಬಂದಿದ್ದೆವು. ಮತ್ತ ಗುಡಿ ಹೋಗೋಣ ಬರ್ರಿ. ಕಾರ್ಯಕ್ರಮ ಎಷ್ಟಕ್ರಿ ಮತ್ತು ಭೇಟಿ ಎಷ್ಟಕ್ಕೆ ಹೇಳ್ರಲ್ಲ?
ಮಲಕಾರ್ಸಿದ್ದ ನರಕ ಚತುರ್ದಶಿ ನಾಳೆಗೆ ರಾತ್ರಿ ಹಸಿ ಕೊಂಡಿರ್ತಾನ. ಹಸಿ ಕೂತ ಬಳಕ ದೊಡ್ಡಬಾನ ಆತವ. ಮತ್ತ ದೊಡ್ಡಬಾನ ಪಡಬಾನ ಎಲ್ಲ ಆದ ಬಳಕ ಮರದೆ ಸಂಜೆ 4 ಗಂಟೆಗೆ ಎಲ್ಲ 21 ಪಲ್ಲಕ್ಕಿ ಭೇಟಿ ಕಾರ್ಯಕ್ರಮ ಎಲ್ಲ ಸೋಮವಾರ ದಿವಸ 20ನೇ ತಾರೀಕ ಅಂದ್ರೆ 4 ಗಂಟೆಕ ಸಿದ್ಧರ ಭೇಟಿ ಆಗು ಟೈಮ 4 ಗಂಟೆ.
21 ತಾರೀಕು.
ಅಲ್ಲಿ ಒಡೆಯರ ಕೋಳಿ ಅಮಾವಾಸ್ಯೆ ಗುಡಿ ಅಂತೀವಿ.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ prabhumavinamar. ಸಾಂಗ್ಲಿ ಜಿಲ್ಲೆಯ Jath ತಾಲ್ಲೂಕಿನ ಮಹಾರಾಷ್ಟ್ರ ಮತ್ತು ಕರ್ನಾಟಕದ ಗಡಿ ಭಾಗದಲ್ಲಿರುವ ಪುಣ್ಯ ಪವನ ಕ್ಷೇತ್ರ umadi ಗ್ರಾಮದ ಶ್ರೀ ವೀರ ಮಲಕರಿಶಿದ್ದ ಮತ್ತು ಜ್ಯೋತಿ ಲಕ್ಕಪ್ಪ ದೇವರ ದೀಪಾವಳಿಯ ಜಾತ್ರೆ ನಿಮಿತ್ತವಾಗಿ ದಿನಾಂಕ 20/10/2025ರಂದು ಸೋಮವಾರ ಸರಿಯಾಗಿ ಸಂಜೆ 4 ಗಂಟೆಗೆ ಶ್ರೀ ಮಲಕರಿಶಿದ್ದರ ಭೇಟಿ ಕಾರ್ಯಕ್ರಮ ಇರುತ್ತದೆ. ಎಲ್ಲರೂ ತಪ್ಪದೆ ಬನ್ನಿ. ಸಹಾಯ ಮತ್ತು ಸಹಕಾರ ಶ್ರೀ ವೀರ ಮಲಕರಿಶಿದ್ದ ಗದ್ದಿಗೆ ಒಡೆಯರು ಹಾಗೂ ಸಮಸ್ತ ಉಮದಿಯ ಊರಿನ ಒಡೆಯರು. ಶ್ರೀ ವೀರ ಮಲಕರಿಶಿದ್ದರ ಎಲ್ಲ ಊರಿನ ಭಕ್ತಾದಿಗಳು ಗದ್ದಿಗೆಯ ಒಡೆಯರ ಭೇಟಿಗೆ ತಪ್ಪದೆ ಎಲ್ಲರೂ ಬನ್ನಿ ಫ್ರೆಂಡ್ಸ್. Thank you friends.